Hello all friends, ಇವತ್ತು ಶುಕ್ರವಾರ ಬೆಳಗ್ಗೆಯಿಂದನೇ vlog ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇವತ್ತು ಎಂಟು ಗಂಟೆ ಎಂಟು ಕಾಲಿಗೆಲ್ಲನೂ ಸ್ವಲ್ಪ ಹೊತ್ತು ಮಗುನ ಬಿಸಿಲಿಗೆ ಇಡ್ತೀನಿ. ತುಂಬ ಒಳ್ಳೆಯದು ಮಕ್ಕಳನ್ನ ಬಿಸಿಲಿಗೆ ಇಡೋದ್ರಿಂದ. ಒಂದು ಟೆನ್ ಮಿನಿಟ್ಸ್ ಹಂಗೆ ಬಿಸಿಲಿಗೆ ಇಟ್ಬಿಟ್ಟು ಆಮೇಲೆ ಫೀಡ್ ಮಾಡಿಬಿಟ್ಟು ಬಂದು ಇಲ್ಲಿ ತೇಕಿಸ್ತೀನಿ. ಮೇಯ್ನ್ ಇಂಪಾರ್ಟೆಂಟು ಮಕ್ಕಳಿಗೆ ಫೀಡ್ ಮಾಡಿ ಹಾಗೆ ತೇಗಿಸ್ಬಿಟ್ಟು ಮತ್ತೆ ಮಲಗಿಸ್ಬೇಕು. ಯಾಕಂದರೆ ಗಂಟ್ಲಲ್ಲೇ ಇರುತ್ತೆ, ಕಕ್ಕೋದು ಇಲ್ಲ ಕಫ ಆಗೋದು ಆ ಥರ ಎಲ್ಲ ಆಗುತ್ತೆ. ಅದಕ್ಕೆ ತೇಗಿದ ಮೇಲೆ ಚೆನ್ನಾಗಿ ಆಮೇಲೆ ಮಗುನ ಮಲಗಿಸ್ಬೇಕು. ನೋಡ್ಬೋದು, ಇವಾಗ ತೊ ತೊಟ್ಲಲ್ಲಿ ಮಲಗಿಸ್ಬಿಟ್ಟು ಆಡಿಸ್ತಾ ಇದ್ದೀನಿ. ಇವತ್ತು ನಮ್ಮತ್ತೆ, ನಮ್ಮ ಮಾವ ಮತ್ತು ನನ್ನ ಮಗ ಮೂವರು ಒಂದು ನಾಮಕರಣ ಇತ್ತು, ಅದರಿಂದ ಅವ್ರು ಹೋಗಿದ್ದಾರೆ. ಮನೆಯಲ್ಲಿ ಒಬ್ಬಳೇ ಇದ್ದೀನಿ. ನನ್ನ ಮಗ ಇದ್ದರೆ ಕಷ್ಟ ಆಗುತ್ತೆ ಅಂತ ಅವನು ಕರ್ಕೊಂಡೋಗಿದ್ದಾರೆ. ಟಿಫನ್ ಎಲ್ಲ ಮಾಡಿಕ್ಬಿಟ್ಟು ಹೋಗಿದ್ದರು. ನಾನು ಇವಾಗ ತಿನ್ಕೊಂಡು ಹಾಗೆ ಮಗುನ ಆಡಿಸ್ತಾ ಇದ್ದೀನಿ. ಇವಾಗ ತಿಂದ್ಬಿಟ್ಟು ಬಿಸಿನೀರೆಲ್ಲ ಕಾಯಿಸ್ಬಿಟ್ಟು ಇಕ್ಕಿರ್ತಾರೆ, ಅದನ್ನು ಎರಡು ಫ್ಲಾಸ್ಕಲ್ಲೂ ತುಂಬಿಸಿ ಇಕ್ಕೊತೀನಿ. ಫ್ರೆಂಡ್ಸ್, ಇದು ಮಧ್ಯಾಹ್ನ ದೋಸೆ ಇಟ್ಟಿತ್ತು, ದೋಸೆ ಹಾಕ್ಕೊಂಡಿದ್ದೆ. ಬೇಳೆ ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ಹೋಗಿದ್ದರು. ರೈಸು ಬೇಳೆ ಸಾಂಬಾರು ಮಾಡಿ ಇಟ್ಬಿಟ್ಟು ಹೋಗಿದ್ದರು. ಅದಕ್ಕೆ ಇವಾಗ ಊಟ ಮಾಡಿಕೊಂಡು ಟ್ಯಾಬ್ಲೆಟ್ನ ಹಾಕ್ಕೊತಾ ಇದ್ದೀನಿ. ಟ್ಯಾಬ್ಲೆಟ್ನ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬಾ important.
Hello my dear beautiful viewers, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಶುಕ್ರವಾರ ಶುಕ್ರವಾರ ಟೈಮ್ ಬಂದು ಫ್ರೆಂಡ್ಸ್ ಇವಾಗ ಎರಡು ಗಂಟೆ ಆಗಿದೆ ಟೈಮು. ಊಟ ಇವಾಗ ತಾನೇ ಆಯಿತು. ನನ್ನ ಮಗ, ನಮ್ಮತ್ತೆ, ನಮ್ಮ ಮಾವ ಎಲ್ಲನೂ ನಾಮಕರಣ ಇತ್ತು. ನಮ್ಮ ನಮ್ಮ ಹಸ್ಬೆಂಡ್ ಅವ್ರ ಅಣ್ಣನ ಮಗಳದು ನಾಮಕರಣ ಇತ್ತು ದೊಮ್ಮಸಂದ್ರದಲ್ಲಿ, ಅಲ್ಲಿಗೆ ಹೋಗಿದ್ದಾರೆ. ನನ್ನ ಮಗ ಕೂಡ ಹೋಗಿದ್ದಾನೆ. ಅದಕ್ಕೆ ಇಷ್ಟು ಪ್ರಶಾಂತವಾಗಿದೆ ಇವತ್ತು ಮನೆ. ತುಂಬಾ ಬೇಜಾರಾಗ್ತಾಯಿದೆ ಅವನು. ನಮ್ಮ ಮನೆ ಫುಲ್ಲು ಸೈಲೆಂಟಾಗೈತೆ ಇವತ್ತು ನನ್ನ ಮಗ ಇಲ್ಲದೇ ಇರೋದಕ್ಕೆ. ತುಂಬಾ ಬೇಜಾರಾಗ್ತೈತೆ ಬೆಳಗ್ಗೆಯಿಂದನೂ. ಇವಾಗ ತಾನೇ ಎಲ್ಲ ಊಟ ಎಲ್ಲ ಆಯಿತು. ಊಟ ಎಲ್ಲ ದೋಸೆ ಹಾಕ್ಕೊಂಡಿದ್ದೆ, ಬೇಳೆ ಸಾರು ಮತ್ತು ರೈಸು ಎಲ್ಲ ಮಾಡಿಟ್ಬಿಟ್ಟು ಹೋಗಿದ್ರು ನಮ್ಮತ್ತೆ. ಅದಕ್ಕೋಸ್ಕರ ದೋಸೆ ಹಾಕ್ಕೊಂಡು ಇವಾಗ ಊಟ ಎಲ್ಲ ಮಾಡಿಬಿಟ್ಟು ಡೈಪರೆಲ್ಲ ವಾಶ್ ಮಾಡಿದರು, ಅದಕ್ಕೆ ಎತ್ಕೊಂಡು ಬರೋಣ ಅಂತ ಹೋಗಿದ್ದೆ. ನೋಡ್ಬೋದು, ನಾನು ಯೂಸ್ ಮಾಡೋ ಡೈಪರು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಈ ಥರ ಪ್ರೆಸ್ಸಿಂಗು ಒಳಗಡೆ ಈ ಥರ ಪ್ರೆಸ್ ಮಾಡಿ ಎರಡು ಕಡೆಯೂ ನೋಡ್ಬೋದು, ಎರಡು ಕಡೆಯೂ ಈ ಥರ ಪ್ರೆಸ್ ಮಾಡೋದು ಕೊಟ್ಟಿರ್ತಾರೆ. ಇದು ಎಮ್ ಸೈಜು. ಏನಿಲ್ಲ ಅಂದರೂ ಒಂದು ವರ್ಷ ಮಕ್ಕಳ ಗಂಟನೂ ಯೂಸ್ ಮಾಡ್ಬೋದು ಇದನ್ನು. ಈ ಥರ ಡೈಪರು ಮೂರಿದೆ ನನ್ನ ಹತ್ರ. ತುಂಬಾ ಯೂಸ್ ಆಗುತ್ತೆ ಈ ಥರ ಡೈಪರ್ನ ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ. ಮನಿ ಕೂಡ ಸೇವ್ ಆಗುತ್ತೆ ಇದರಿಂದ, ಮತ್ತು ಮಕ್ಕಳು ಕೂಡ ತುಂಬಾ ಕಂಫರ್ಟಾಗಿರ್ತಾರೆ. ಇನ್ನು ನ್ಯೂ ಬಾರ್ನ್ ಬೇಬಿ ಆಗಿರೋದ್ರಿಂದ ಈ ಥರ ಡೈಪರ್ನ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ ಇದೆ. ಅವ್ರು ತುಂಬಾ ಕಂಫರ್ಟಾಗೂ ಇರ್ತಾರೆ, ಮತ್ತು ಮನಿ ಕೂಡ ಸೇವ್ ಆಗುತ್ತೆ, ಮತ್ತು ರ್ಯಾಷಸ್ ಕೂಡ ಆಗೋದಿಲ್ಲ ಇದರಿಂದ. ಏನಿಲ್ಲ ಅಂದರೂ ಒಂದು ತ್ರೀ ಟೈಮ್ಸ್ ಇಲ್ಲ ಫೋರ್ ಟೈಮ್ಸ್ ಆದರೂ ಸುಸು ಮಾಡ್ಬೋದು ಇದರಲ್ಲಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನನ್ನ ಮಗನಿಗೂ ಕೂಡ ಇದನ್ನೇ ಯೂಸ್ ಮಾಡ್ತಾಯಿದ್ದೆ ನಾನು ಈ ಥರ ಡೈಪರ್ನ. ಮತ್ತು ನನ್ನ ಮಗಳಿಗೂ ಕೂಡ ಇವಾಗ ಇದೇ ಡೈಪರ್ನೇ ಯೂಸ್ ಮಾಡ್ತಾಯಿದ್ದೀನಿ. ಬಿಸಿಲು ಕಾಲದಲ್ಲಿ ಆರಾಮಾಗಿ ಒಣಗುತ್ತೆ ಇದು, ತುಂಬಾ ರೀಯೂಸಬಲ್ ಕೂಡ ಇದು. ಬೆಳಗ್ಗೆ ಹನ್ನೊಂದು ಗಂಟೆಗೆಲ್ಲನೂ ನನ್ನ ಮಗಳಿಗೆ ಸ್ನಾನ ಮಾಡಿಸ್ಬಿಟ್ಟು ಆ ಆಂಟಿ ಹೋದರು. ಯಾಕಂದರೆ ಇವತ್ತು ಅವ್ರಿಗೂ ಕೂಡ ಒಂದು ನಾಮಕರಣ ಇದೆಯಂತೆ, ಅದಕ್ಕೋಸ್ಕರ ಅವರು ಹೋಗಬೇಕು ಅಂತೇಳ್ಬಿಟ್ಟು ಬೇಗ ಬಂದು ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಹೋದರು. ಅದಕ್ಕೆ ನನ್ನ ಮಗಳು ನಿದ್ದೆ ಮಾಡ್ತಾಯಿದ್ದಾಳೆ. ಅವಳು ಎದ್ದೋಳೋ ಅಷ್ಟರಲ್ಲಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ರೆಸ್ಟ್ ಮಾಡಿಬಿಟ್ಟು ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ. ರೆಸ್ಟ್ ಮಾಡಿಬಿಟ್ಟು ನನ್ನ ಮಗಳು ನಿದ್ದೆ ಮಾಡ್ತಾಯಿದ್ದಾಳೆ. ಅಷ್ಟರಲ್ಲಿ ಎದ್ದೋಳೋ ಅಷ್ಟರಲ್ಲಿ ನಾನು ಕೂಡ ನಿದ್ದೆ ಮಾಡಿ ಎದ್ದೊಳ್ತೀನಿ. ಮತ್ತು ಈ vlog ನೇ ಕಂಟಿನ್ಯೂ ಮಾಡ್ತೀನಿ. ನನಗೆ ಫೇಸ್ಬುಕ್ಕಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ನೀವು ಯೂಸ್ ಮಾಡೋ ಡೈಪರ್ನ ಕಾಟನ್ ಡೈಪರ್ನ ತೋರಿಸಿ ಅಂತ ಹೇಳಿಬಿಟ್ಟು, ಅದಕ್ಕೋಸ್ಕರ ತೋರಿಸಿದ್ದು. ತುಂಬಾ ಯೂಸ್ ಆಗುತ್ತೆ ಮಕ್ಕಳಿಗೆ. ನಾನು ನೈಟ್ ಟೈಮು ಇದನ್ನೇ ಯೂಸ್ ಮಾಡೋದು. ನೋಡ್ಬೋದು ಇದನ್ನು ಯಾರಿಗೆಲ್ಲನೂ ನ್ಯೂ ಬಾರ್ನ್ ಬೇಬಿ ಆಗಿದೆಯೋ ಅವ್ರಿಗೆ ತುಂಬಾ ಯೂಸ್ ಆಗುತ್ತೆ. ಮಗುವಿನ ಶೇಪು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಈ ಥರ ಯೂಸ್ ಮಾಡ್ಬೋದು ಪಿಲ್ಲೋನ. ತುಂಬ ಯೂಸ್ ಆಗುತ್ತೆ ಇದು. ಶೇಪ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನನ್ನ ಮಗನಿಗೆ ಬುಕ್ ಮಾಡಿದ್ದೆ ನಾನು, ಇವಾಗ ನನ್ನ ಮಗಳಿಗೂ ಕೂಡ ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ ನಾನು.
ಇದರ ಲಿಂಕ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಯಾರಿಗೆಲ್ಲ ಯೂಸ್ ಆಗುತ್ತೆ ಪರ್ಚೇಸ್ನ ಮಾಡ್ಬೋದು. ಫ್ರೆಂಡ್ಸ್, ನಾನು ಅಬ್ಡಾಮಿನಲ್ ಬೆಲ್ಟ್ನ ಬುಕ್ ಮಾಡಿದ್ದೆ, ಅದು ಕೂಡ ಬಂತು, ನೋಡ್ಬೋದು. ಟೈನರ್ ಕಂಪನಿದು ನಾನು ಬುಕ್ ಮಾಡಿದ್ದಿದ್ದು, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸ್ಟೊಮಕ್ ರೆಡ್ಯೂಸ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ, ಬಟ್ ಬ್ಯಾಕ್ ಸಪೋರ್ಟ್ಗೆ ತುಂಬಾ ಯೂಸ್ ಆಗುತ್ತೆ. ಯಾರಿಗೆಲ್ಲ ಸಿ ಸೆಕ್ಷನ್ ಆಗಿದೆ ಅವ್ರಿಗೆ ಬ್ಯಾಕ್ ಪೇಯ್ನ್ ಏನಾದರೂ ಜಾಸ್ತಿ ಇದ್ದರೆ ಈ ಥರ ಬೆಲ್ಟ್ನ ಕೂಡ ಯೂಸ್ ಮಾಡ್ಬೋದು. ತುಂಬಾ ರಿಲೀಫ್ ಆಗಿರುತ್ತೆ ಮತ್ತು ಫೀಡ್ ಮಾಡೋಕ್ಕೆ ಕೂಡ ಕಂಫರ್ಟ್ ಆಗಿರುತ್ತೆ. ಇದರಿಂದ ತುಂಬಾ ಬೆನಿಫಿಟ್ ಇದೆ. ಯಾರಿಗೆಲ್ಲ ಬೆನ್ನು ನೋವು ಬರ್ತಾ ಇದೆ ಅಂತ, ಸಿ ಸೆಕ್ಷನ್ ಆಗಿರೋರಿಗೆ ಕಾಮನ್ನು ಬೆನ್ನು ನೋವೆಲ್ಲ ಬರೋದು. ಆ ಟೈಮಲ್ಲಿ ಫೀಡ್ ಮಾಡುವಾಗ ಎಲ್ಲನೂ ಯೂಸ್ ಮಾಡ್ಬೋದು ಈ ಥರ ಬೆಲ್ಟ್ನ. ಇದಕ್ಕೆ ನಾನು ಪೇ ಮಾಡಿದ್ದು ಫೈವ್ ಏಯ್ಟಿ ರುಪೀಸು, ಐನೂರ ಎಂಬತ್ತು ರೂಪಾಯಿ ನಾನು ಪೇ ಮಾಡಿದ್ದು. ನನ್ನ ಮಗ ಹುಟ್ಟಿದಾಗ ಅವಾಗೂ ಬುಕ್ ಮಾಡಿದ್ದೆ, ಇವಾಗೂ ಕೂಡ ಬುಕ್ ಮಾಡ್ಕೊಂಡಿದ್ದೀನಿ. ನಾವು ಮಗುಗೆ ಫೀಡ್ ಮಾಡೋವಾಗೆಲ್ಲನೂ ಈ ಈ ಥರ ಬೆಲ್ಟ್ನ ಹಾಕ್ಕೊಂಡು ಫೀಡ್ ಮಾಡೋದ್ರಿಂದ ತುಂಬಾ ಕಂಫರ್ಟಾಗಿರುತ್ತೆ ನಮಗೆ. ಬೆನ್ನು ನೋವು ಕೂಡ ಜಾಸ್ತಿ ಬರೋದಿಲ್ಲ ಇದರಿಂದ. ಟಮ್ಮಿ ರೆಡ್ಯೂಸ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ಅದೆಲ್ಲ ಸುಳ್ಳು. ಇದರಿಂದ ಯಾವುದೇ ಹೊಟ್ಟೆನೂ ಹೊಟ್ಟೆ ಬೊಜ್ಜು ಕೂಡ ಕಡಿಮೆ ಆಗೋದಿಲ್ಲ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ನನ್ನ ಮಗನಿಗೆ ನಾನು ಯೂಸ್ ಮಾಡಿದ್ದೆ. ಬ್ಯಾಕ್ ಸಪೋರ್ಟ್ಗೆ ತುಂಬಾ ಯೂಸ್ ಆಗುತ್ತೆ ಅಷ್ಟೆ. ಈ ಬೆಲ್ಟಲ್ಲಿ ತುಂಬಾ ಸೈಜಸ್ ಬರುತ್ತೆ. S, M, L, X L, double X L, triple X L ಎಲ್ಲ ಬರುತ್ತೆ. ನಿಮಗೆ ಯಾವುದು ಸೂಟೇಬಲ್ ಆಗುತ್ತೆ ಆ ಸೈಜ್ನ ಬೇಕಿದ್ದರೆ ಬುಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಬ್ಯಾಕ್ ಪೇಯ್ನ್ ಅನಿಸ್ತಿದೆ ಸಿ ಸೆಕ್ಷನ್ ಆಗಿರೋರಿಗೆ, ಇಲ್ಲ ನಾರ್ಮಲ್ ಆಗಿರೋರಿಗೂ ಕೂಡ ಬ್ಯಾಕ್ ಪೇಯ್ನ್ ಬರುತ್ತೆ. ಯಾರಿಗೆಲ್ಲ ಬ್ಯಾಕ್ ಪೇಯ್ನ್ ಅನ್ನಿಸ್ತಿದೆ ಅವರು ಯೂಸ್ ಮಾಡ್ಬೋದು. ತುಂಬಾ ಸ್ಟಿಫಾಗಿ ಇರುತ್ತೆ ಇದು. ನಾನಿದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದಿದ್ದು. ಯಾರಿಗಾದರೂ ಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಕೊಡ್ತೀನಿ. ಬೇಕು ಅಂದರೆ ಪರ್ಚೇಸ್ನ ಮಾಡ್ಬೋದು. ನಾವು ಇದನ್ನು ಯೂಸ್ ಮಾಡ್ತಾ ಮಾಡ್ತಾ ಎಕ್ಸ್ಪ್ಯಾಂಡ್ ಆಗ್ತಾ ಇರುತ್ತೆ, ಲೂಸ್ ಆಗೋಗುತ್ತೆ, ಮತ್ತೆ ಮತ್ತೆ ಬೇರೆ ತಗೊಬೇಕಾಗುತ್ತೆ ಬೇಕು ಅಂದರೆ. ಅದಕ್ಕೋಸ್ಕರ ಸೈಜ್ನ ನೋಡಿಕೊಂಡು ಬುಕ್ ಮಾಡಿಕೊಳ್ಳಿ ಫಸ್ಟೇ.
ನನಗೆ ಒಂದಿನ ಈ ಬಟ್ಟೆ ಕಟ್ಟಿಲ್ಲ ಅಂದರೆ ತುಂಬಾ ತಲೆಭಾರ ಅನಿಸುತ್ತೆ, ತಲೆನೋವು ಕೂಡ ಬಂದುಬಿಡುತ್ತೆ. ಈ ಟೈಮಲ್ಲಿ ನಾವು ತಲೆಗೆ ಬಟ್ಟೆ ಕಟ್ತಿದ್ರೂ ಪರವಾಗಿಲ್ಲ, ಈ ಥರ ಬಟ್ಟೆನ ಈ ಥರ ಕಟ್ಕೋಬೇಕು ಬಾಣಂತಿಗೆ. ತುಂಬಾ ಟೈಟಾಗಿ ಕಟ್ಕೋಬೇಕಾಗುತ್ತೆ. ನಾವು ತಲೆನ ಗಾಳಿಗೆ ಬಿಟ್ಟರೆ ತಲೆಭಾರ ಜಾಸ್ತಿ ಆಗುತ್ತೆ. ಅದರಿಂದ ನಾನು ಇದನ್ನು ಮಾತ್ರ ಕಟ್ಟೇ ಇರ್ತೀನಿ. ಯಾವಾಗಾದರೂ ಸ್ವಲ್ಪ ಸ್ವೆಟ್ಟಿಂಗ್ ಆದಾಗ ಮಾತ್ರ ನಾನು ರಿಮೂವ್ ಮಾಡ್ತೀನಿ ಅಷ್ಟೆ. ಅದರಲ್ಲ ಫ್ರೆಂಡ್ಸ್, ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ಬಂದು ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಏನೇ ಅನಿಸಿಕೆ ಅಭಿಪ್ರಾಯಗಳಿದ್ದರೂ ಕಮೆಂಟ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. Thank you for watching.